ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಧ್ರುವ ಸರ್ಜಾ. ಇವತ್ತು ಧೈರ್ಯಂ ಸರ್ವಾರ್ಥ ಸಾಧನಂ ಅನ್ನೋ ಚಿತ್ರದ ಟ್ರೈಲರ್ ನೋಡಿದೆ. ಟ್ರೈಲರ್ ನೋಡಿದ ತಕ್ಷಣ ನನಗನ್ಸಿದ್ದೇನು ಅಂದರೆ ನಮ್ಮಲ್ಲೇ ನಡೆದಂಥ ಒಂದು ಕತೆ ಅಂತ ಅನಿಸುತ್ತೆ. ಮತ್ತು ಒಂದು ಕಲ್ಟ್ ಅಂತ ಏನು ಹೇಳ್ತೀವಿ ಅದು ನೀವು ವಿಟ್ನೆಸ್ ಮಾಡ್ಬೋದು. ಈ ಸಿನಿಮಾದಲ್ಲಿ ಮುಖ್ಯ ಪಾತ್ರದಲ್ಲಿ ಅಭಿನಯಿಸಿರೋದು ವಿವಾನ್ ಅವರು ಆ್ಯಂಡ್ ಅನುಷಾ ರೈ ಮೇಡಮ್ ಅವರು. ಈ ಸಿನಿಮಾನ ಡೈರೆಕ್ಟ್ ಮಾಡಿರೋದು ಸಾಯಿರಾಮ್ ಅವರು, ಪ್ರೊಡ್ಯೂಸ್ ಮಾಡಿರೋದು ಆನಂದ್ ಅವರು. ಈ ಸಿನಿಮಾದಲ್ಲಿ ನೆಗೆಟಿವ್ ಶೇಡಲ್ಲಿ ಕಾಣಿಸಿರೋದು ನನ್ನ ಗೆಳೆಯ ಯಶ್ ಶೆಟ್ಟಿ ಅವರು. ಇಡೀ ಎಂಟೈರ್ ಟೀಮ್ಗೆ ಆಲ್ the best ಹೇಳೋದಕ್ಕೆ ಇಷ್ಟಪಡ್ತೀನಿ. ಇದೇ ಫೆಬ್ರವರಿ 23ನೇ ತಾರೀಕು ಸಿನಿಮಾ ಬಿಡುಗಡೆ ಆಗ್ತದೆ. ದಯವಿಟ್ಟು ನನ್ನ ರಿಕ್ವೆಸ್ಟ್ ಏನು ಅಂದರೆ, ಎಲ್ಲ ನ್ಯೂ ಕಮರ್ಸ್ಗೂ ಎಂಕರೇಜ್ ಮಾಡಿ, ಅವ್ರ ಎಫರ್ಟಿಗೆ ಬೆನ್ತಟ್ಟಿ ಅಂತ. ಟ್ರೈಲರ್ನ ನಾವೆಲ್ಲರೂ ಒಟ್ಟಿಗೆ ಲಾಂಚ್ ಮಾಡ್ತಾ ಇದ್ದೀವಿ. ನಮಗೆ ಆಶೀರ್ವಾದ ಮಾಡಿ. ಜಯ ಆಂಜನೇಯ.
ಜಯ ಆಂಜನೇಯ.
ನೈಜ ಘಟನೆಯ ಧೈರ್ಯಂ ಸರ್ವತ್ರ ಸಾಧನಂ. ಎ.ಆರ್.ಸಾಯಿರಾಮ್ ಕತೆ, ಚಿತ್ರಕತೆ, ಸಂಭಾಷಣೆ ಹಾಗೂ ಗೀತರಚನೆ ಮಾಡಿ ಆಕ್ಷನ್ ಕಟ್ ಹೇಳಿದ್ದು, ವಿನೂತನ ಶೀರ್ಷಿಕೆ ಹೊಂದಿರುವ ಧೈರ್ಯಂ ಸರ್ವತ್ರ ಸಾಧನಂ ಡಿಎಸ್ಎಸ್ ಚಿತ್ರದ ಟೀಸರ್ ಮತ್ತು ಟ್ರೈಲರ್ ಬಿಡುಗಡೆ ಸಮಾರಂಭವು ಕಲಾವಿದರ ಸಂಘದಲ್ಲಿ ಅದ್ದೂರಿಯಾಗಿ ನಡೆಯಿತು. ಎಪಿ ಪ್ರೊಡಕ್ಷನ್ ಅಡಿಯಲ್ಲಿ ಉದ್ಯಮಿ ಆನಂದ್ ಬಾಬುಜಿ ಅವರು ನಿರ್ಮಾಣ ಮಾಡಿದ್ದಾರೆ. ಜಗದ್ಗುರು ಶ್ರೀ ಇಮ್ಮಡಿ ಸಿದ್ದರಾಮೇಶ್ವರ ಸ್ವಾಮೀಜಿ, ಬೋವಿ ಗುರುಪೀಠ, ಶ್ರೀ ಶ್ರೀ ಹನುಮಂತನಾಥ ಸ್ವಾಮೀಜಿಗಳು, ಕುಂಚಿಟಿಗರ ಮಠ, ಎಲೆರಾಂಪುರ, ತುಮಕೂರು, ಶ್ರೀ ಶ್ರೀ ರೇಣುಕಾನಂದ ಸ್ವಾಮೀಜಿ, ಶ್ರೀ ಆರ್ಯ ಈಡಿಗ ಇವರುಗಳು ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ತಂಡಕ್ಕೆ ಶುಭ ಹಾರೈಸಿದರು. ನಂತರ ಸಿನಿಮಾ ಹುಟ್ಟಿಕೊಂಡ ಬಗೆಯನ್ನು ಅಣುಕು ಪ್ರದರ್ಶನದ ಮೂಲಕ ಕಲಾವಿದರು, ತಂತ್ರಜ್ಞರು ತೋರಿಸಿದ್ದು ಗಮನ ಸೆಳೆಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ನಿರ್ದೇಶಕರು, ಬಿಡಿ ಭಾಗಗಳು ಕೂಡಿಕೊಂಡು ಗನ್ ಆಗಿದೆ, ಒಬ್ಬೊಬ್ಬರೇ ಸೇರಿಕೊಂಡು ಚಿತ್ರ ಸಿದ್ಧಗೊಂಡಿದೆ. ವಿಶೇಷವೆಂದರೆ ಇದೊಂದು ಸತ್ಯ ಘಟನೆಯ ಅಂಶಗಳನ್ನು ಒಳಗೊಂಡಿದೆ. ಯಾರ ಕತೆ ಎಲ್ಲಿ ಆಗಿದ್ದು ಎಂಬುದನ್ನು ಕೊನೆಯಲ್ಲಿ ಆ ವ್ಯಕ್ತಿಗಳ ಭಾವಚಿತ್ರ ಹಾಗೂ ಪೂರ್ಣ ವಿವರವು ಪರದೆ ಮೇಲೆ ಕಾಣಿಸಿಕೊಳ್ಳುತ್ತದೆ. ಈಗಾಗಲೇ ಅವರುಗಳ ಬಳಿ ಅನುಮತಿ ಪಡೆಯಲಾಗಿದೆ. ಘಟನೆ ನಡೆದಂಥ ಸ್ಥಳಗಳಲ್ಲಿ ಚಿತ್ರೀಕರಣ ನಡೆಸಲಾಗಿದೆ. ಒಂದಷ್ಟು ಜನರು ಭೂಮಿ ಮೇಲೆ ಇರುವುದಿಲ್ಲ. ನಾಯಕ ಪಾತ್ರಧಾರಿಯು ಬದುಕಿದ್ದು ಅವರು ಚಿತ್ರ ನೋಡಲು ಬರುತ್ತಾರೆ. ಮಾಧ್ಯಮದವರು ಪ್ರೋತ್ಸಾಹ ನೀಡಬೇಕೆಂದು ಕೋರಿಕೊಂಡರು.
ನಿರ್ದೇಶಕ ಹಾಗೂ ನಾಯಕನ ಅಮ್ಮನಿಗೆ ಭರವಸೆ ನೀಡಿದಂತೆ ನಿರ್ಮಾಣ ಮಾಡಿರುವುದಾಗಿ ಆನಂದ್ ಬಾಬು ಅವರು ಹೇಳಿಕೊಂಡರು. ನಾಯಕನಾಗಿ ವಿವಾನ್ ಕೆಕೆ, ನಾಯಕಿಯಾಗಿ ಅನುಷಾ ರೈ, ವಿಶಿಷ್ಟ ಪಾತ್ರಗಳಲ್ಲಿ ಯಶ್ ಶೆಟ್ಟಿ, ಬಲರಾಜವಾಡಿ, ಚಕ್ರವರ್ತಿ ಚಂದ್ರಚೂಡ್, ವರ್ಧನ್, ಪ್ರತಿ ಪೂಜಾರಿ, ರಾಯಭವನ್, ಉಳಿದಂತೆ ಮೀನಾ, ಪದ್ಮಿನಿ ಶೆಟ್ಟಿ, ಅರ್ಜುನ್ ಪಾಳೆಗಾರ, ರಾಮ್ ನಾಯಕ್, ಹೊಂಗಿರಣ ಚಂದ್ರು ಮತ್ತು ರಂಗಭೂಮಿ ಕಲಾವಿದರುಗಳಿಗೆ ಅವಕಾಶ ಮಾಡಿಕೊಡಲಾಗಿದೆ. ಹೃದಯ ಶಿವ, ಕಿನ್ನಾಳ್ ರಾಜ್, ಅರಸು ಅಂತಾರೆ ಸಾಹಿತ್ಯದ 5 ಹಾಡುಗಳಿಗೆ ಜೂಡಾ ಸ್ಯಾಂಡಿ ಸಂಗೀತ ಸಂಯೋಜಿಸಿದ್ದಾರೆ. ರವಿಕುಮಾರ್ ಸನಾ ಛಾಯಾಗ್ರಹಣ, ಶ್ರೀಕಾಂತ್ ಸಂಕಲನ, ಕುಂಗುಪು ಚಂದ್ರು ಸಾಹಸ, ಕ್ಯಾಪ್ಟನ್ ಕಿಶೋರ್ ನೃತ್ಯ ಇರಲಿದೆ. ತುಮಕೂರು, ಕೊರಟಗೆರೆ, ದೇವರಾಯನದುರ್ಗ ಸುಂದರ ತಾಣಗಳಲ್ಲಿ ಶೂಟಿಂಗ್ ನಡೆಸಲಾಗಿದೆ. ಅಂದಹಾಗೆ ಸಿನಿಮಾವು ಇದೇ ತಿಂಗಳು ತೆರೆ ಕಾಣಲಿದೆ.
ನಮಸ್ಕಾರ, ನಾನು ನಿಮ್ಮ ಅನುಷಾ ರೈ. ಸೊ ಇವತ್ತು ನಮ್ಮ ಧೈರ್ಯಂ ಸರ್ವತ್ರ ಸಾಧನಂ ಚಿತ್ರದ ಟ್ರೈಲರ್ ಬಿಡುಗಡೆ ಆಗಿದೆ. ಸೊ ತುಂಬ ಖುಷಿ ಆಗ್ತಿದೆ. ಇದು ಒಂದು ವಿಲೇಜ್ ಬ್ಯಾಕ್ಡ್ರಾಪ್ನಲ್ಲಿ ನಡೆಯುವಂಥ ಒಂದು ವಿಲೇಜ್ ನೇಟಿವಿಟಿಯಲ್ಲಿ ನಡೆಯುವಂಥ ಒಂದು ಕತೆ. ಈ ಸಿನಿಮಾದಲ್ಲಿ ನಾನು ಭಾಗಿಯಾಗಿರೋದು, ನಾನು ಒಬ್ಬಳು ಪಾತ್ರಧಾರಿ ಆಗಿರೋದು ನನಗೆ ತುಂಬ ಖುಷಿ ಇದೆ. ಈ ಒಂದು ಪಾತ್ರ ಹೇಗೆ ಬರುತ್ತೆ ಅಂತಂದರೆ, ಬಿಗಿನಿಂಗಿಂದ ಎಂಡಿಂಗ್ವರೆಗೂ ಹೀರೋಗೆ ಸಪೋರ್ಟ್ ಮಾಡುವಂಥ ಕ್ಯಾರೆಕ್ಟರ್ ಇರ್ಬೋದು ಇದೆ. ಆ್ಯಂಡ್ ಸಿನಿಮಾದಲ್ಲಿ ಓದಿರುವಂಥ ಏಕೈಕ ಹುಡುಗಿ ನಾನೇ ಆಗಿರ್ತೀನಿ. ಆ್ಯಂಡ್ ಬಂದೂಕಂದರೆ ಹೀರೋಗೆ ಪ್ರಾಣ. ಸೊ ಹೀರೋಗೆ ಬಂದೂಕಂದರೆ ಪ್ರಾಣ ಇರುತ್ತೆ, ಬಟ್ ಅವ್ರಿಗೆ ಕಲಿಯೋದು ಹೇಗೆ ಅನ್ನೋದು ಗೊತ್ತಿರಲ್ಲ. ಸೊ ಅದನ್ನು ಟ್ರೈನ್ ಮಾಡೋದ್ರಿಂದ ಇಡ್ಬೋದು, ಅವ್ರಿಗೆ ಪ್ರತಿ ಹೆಜ್ಜೆನಲ್ಲೂ ಸಪೋರ್ಟ್ ಮಾಡ್ಕೊಳ್ತಾ ಬರ್ತೀನಿ. ಆ್ಯಂಡ್ ಲಾಯರ್ ಪಾತ್ರ ಈ ಸಿನಿಮಾದಲ್ಲಿ ನಂದು. ಸೊ ತುಂಬ ಖುಷಿ ಇದೆ ಈ ಥರದೊಂದು ಪಾತ್ರದಲ್ಲಿ ಮಾಡಿ. ನಾನು ತುಮಕೂರಿನಲ್ಲಿ ಶೂಟಿಂಗ್ ನಡೆದಿರೋದು. ಬೇಸಿಕ್ಲಿ ನಾನು ಹುಟ್ಟಿ ಬೆಳೆದಿದ್ದೆಲ್ಲ ತುಮಕೂರಿನಲ್ಲಿ ಆಗಿದ್ದರಿಂದ ಸೊ ಆ ಒಂದು ವಾತಾವರಣದ ಒಂದು ಕಥೆನ ಸಿನಿಮಾ ಆಗಿ ನಮ್ಮ ಡೈರೆಕ್ಟರ್ ತೋರಿಸಿದ್ದಾರೆ. ಸೊ ಅದಕ್ಕೆ ನನ್ನ ಕ್ಯಾಸ್ಟ್ ಮಾಡಿರೋದು, ಅದು ನಾನು ಅಭಿನಯ ಮಾಡಿರೋದು ಖುಷಿ ಇದೆ. ಇದು ಒಂದು ಆಡಿಯನ್ಸಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಇದೊಂದು ಬ್ಯೂಟಿಫುಲ್ ಕಂಟೆಂಟ್ ಇರುವಂಥ ಒಂದು ಬ್ಯೂಟಿಫುಲ್ ಮೆಸೇಜ್ ಇರೋದು. ಒಂದು ಅಪ್ಪ ಮಗನ ಒಂದು ಬಾಂಧವ್ಯ, ಒಂದು ಸಂಬಂಧ ಎಷ್ಟು ಅದ್ಭುತವಾಗಿರುತ್ತೆ, ಅಪ್ಪನ ಆಸೆಗೋಸ್ಕರ ಮಗ ಏನೆಲ್ಲ ಮಾಡ್ತಾನೆ ಅನ್ನೋದು ತುಂಬ ಚೆನ್ನಾಗಿ ಡೈರೆಕ್ಟರ್ ನರೇಟ್ ಮಾಡಿದ್ದಾರೆ. ಏನೋ ಒಂದು ಚೇಂಜಸ್ ಬೇಕು ಅನ್ನೋ ಒಂದು ಈ ಕಾಲದಲ್ಲಿ ಒಂದು ಕಮರ್ಷಿಯಲ್ ಟಚ್ ಇಟ್ಕೊಂಡು ಒಂದು ಬ್ಯೂಟಿಫುಲ್ ಕಂಟೆಂಟ್ ಸಿನಿಮಾನ ಈ ಸಿನಿಮಾ ಮೂಲಕ ನಾವು ಮಾಡಿದ್ದೀವಿ. ಸೊ ದಯವಿಟ್ಟು ಇದೇ ಫೆಬ್ರವರಿ 23ನೇ ತಾರೀಕು ನಮ್ಮ ಚಿತ್ರ ಧೈರ್ಯಂ ಸರ್ವತ್ರ ಸಾಧನಂ ರಿಲೀಸ್ ಆಗ್ತಿದೆ. ದಯವಿಟ್ಟು ಮಿಸ್ ಮಾಡದೆ ನಿಮ್ಮ ಹತ್ತಿರದ ಚಿತ್ರಮಂದಿರಗಳಲ್ಲಿ ನೋಡಿ ನಮ್ಮ ಚಿತ್ರಕ್ಕೆ ಆಶೀರ್ವಾದ ಮಾಡಿ. ನಿಮ್ಮ ಪ್ರೀತಿ ಪ್ರೋತ್ಸಾಹ ನಮಗೆ ಖಂಡಿತ important. Thank you so much.
Hi, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ವಿವಾನ್ ಕೆಕೆ ಅಂತ. ಕನ್ನಡ ಚಿತ್ರರಂಗಕ್ಕೆ ಹೊಸದಾಗಿ ಕಾಲಿಡ್ತಾ ಇದ್ದೀನಿ. ನನ್ನ ಮೊದಲನೇ ಸಿನಿಮಾ ಧೈರ್ಯಂ ಸರ್ವತ್ರ ಸಾಧನಂ. ಇವತ್ತು ಈ ಚಿತ್ರದ ಟ್ರೈಲರ್ ಲಾಂಚ್ ಇವೆಂಟ್ ನಡೀತಾ ಇದೆ ಕಲಾವಿದರ ಭವನದಲ್ಲಿ. ಇದು ನನ್ನ ಮೊದಲನೇ ಸಿನಿಮಾ. ತುಂಬ ಆಸೆ ಇಟ್ಕೊಂಡು ಕನಸುಗಳು ಕಾಣಿ ಎಷ್ಟೋ ಗಣ್ಯಾದಿ ಗಣ್ಯರ ವ್ಯಕ್ತಿಗಳು ನನಗೆ ಸ್ಫೂರ್ತಿಯಾಗಿ ನಾನಿವತ್ತು ಈ ಚಿತ್ರರಂಗಕ್ಕೆ ಕಾಲಿಡೋದಕ್ಕೆ ಈ ಚಿತ್ರೋದ್ಯಮ ನಮಗೆ ಅವಕಾಶ ಕೊಟ್ಟಿದೆ. ಅದಕ್ಕೆ ನಾನು ಧನ್ಯ, ಚಿರಋಣಿ. ನಿಮ್ಮೆಲ್ಲರ ಸಹಕಾರ ನನ್ನ ಮೇಲಿರಲಿ. ಪ್ರೀತಿ ತೋರಿಸಿ, ಬೆಂಬಲಿಸಿ. ಈ ಯುವ ಪ್ರತಿಭೆನ ನೀವು ಆಶೀರ್ವದಿಸಬೇಕು. ಈ ಸಿನಿಮಾದಲ್ಲಿ ನನ್ನ ಪಾತ್ರದ ಹೆಸರು ರಾಹುಲ್ ದ್ರಾವಿಡ್ ಅಂತ. ಇದು ಒಂದು ಕಲ್ಟ್ ಬೇಸ್ ಸಿನಿಮಾ ಥರ ಮಾಡ್ತಾ ಇದ್ದೀವಿ. ತುಂಬ ಕಂಟೆಂಟ್ ಇಟ್ಕೊಂಡು ಒಬ್ಬ ತಂದೆ ಮಗನ ಎಷ್ಟು ಪ್ರೀತಿಸ್ತಾನೆ, ಅದೇ ರೀತಿ ಒಬ್ಬ ಮಗ ತಂದೆನ ಎಷ್ಟು ಪ್ರೀತಿಸ್ತಾನೆ ಅನ್ನೋದೇ ಈ ಸಿನಿಮಾದ ಸಾರಾಂಶ. ಇದಕ್ಕೆ ನೀವೆಲ್ಲರೂ ಫೆಬ್ರವರಿ 23ನೇ ತಾರೀಕು ಚಿತ್ರಮಂದಿರಕ್ಕೆ ಬಂದು ನಮ್ಮನ್ನೆಲ್ಲ ಆಶೀರ್ವದಿಸಿ ಅಂತ ನಾನು ಬೇಡ್ಕೊತಾ ಇದ್ದೀನಿ. ನನ್ನ ಆಯ್ಕೆ ಮಾಡಿದ್ದು ಆಶ್ಚರ್ಯನೇ. 2020ರಿಂದ ನಾನು ಚಿತ್ರರಂಗಕ್ಕೆ ಬರಬೇಕು ಅಂತ ತುಂಬ ಕನಸು ಕಾಣಿ ಕಷ್ಟಪಡ್ತಿರ್ಬೇಕಾದಾಗ ನನಗೆ ನಮ್ಮ ಸಿನಿಮಾದ ಡೈರೆಕ್ಟರ್ ಎ.ಆರ್.ಸಾಯಿರಾಮ್ ಅವ್ರ ಪರಿಚಯ ಆಗಿದ್ದು, ಆಗ್ಲಿಂದ ನನ್ನ ಜರ್ನಿ ಅವ್ರ ಜೊತೆ ಶುರುವಾಗಿದ್ದು. ಆಗ ಅವರು ನನಗೆ ಪ್ರತಿಯೊಂದು ನಟನೆ ಆಗಲಿ, ನೃತ್ಯ ಆಗಲಿ, ಫೈಟ್ಸ್ ಆಗಲಿ, ಪ್ರತಿಯೊಂದರಲ್ಲಿ ಅವ್ರು ನನಗೆ ತರಬೇತಿ ಕೊಟ್ಟು ಅವ್ರಿಗೆ ನಾನು ತುಂಬ ಇಷ್ಟ ಆಗಿ ಅವ್ರ ಸಿನಿಮಾಗೆ ಆಯ್ಕೆ ಮಾಡ್ಕೊಂಡಿದ್ದಾರೆ. ಈ ಒಂದು ಕಾರಣಕ್ಕೆ ನಾನು ನಮ್ಮ ಡೈರೆಕ್ಟರ್ಗಾಗಲಿ ನಮ್ಮ ಪ್ರೊಡ್ಯೂಸರ್ಗಾಗಲಿ ಚಿರಋಣಿಯಾಗಿರ್ತೀನಿ. ಅವ್ರಿಗೆ ಸದಾಕಾಲ ನಾನು ಅವ್ರಿಗೆ ಆಭಾರಿಯಾಗಿರ್ತೀನಿ. ಫೆಬ್ರವರಿ 23ನೇ ತಾರೀಕು ನಮ್ಮ ಸಿನಿಮಾ ಇಡೀ ರಾಜ್ಯಾದ್ಯಂತ ಬಿಡುಗಡೆ ಆಗ್ತಾ ಇದೆ. ನೀವು ನಿಮ್ಮ ತಂದೆನ ನಿಮ್ಮ ತಾಯಿನ ನೀವೆಷ್ಟು ಪ್ರೀತಿಸ್ತಿದ್ದೀರಾ, ಹಾಗೆ ನೀವು ನಿಮ್ಮ ಮಕ್ಕಳನ್ನ ಎಷ್ಟು ಪ್ರೀತಿಸ್ತಿದ್ದೀರಾ ಅನ್ನೋದಕ್ಕೆ ಈ ಸಿನಿಮಾ ಈ ತಂದೆ ಮಕ್ಕಳಿಗೆ, ತಾಯಿ ಮಕ್ಕಳಿಗೆ ನಾವು ಡೆಡಿಕೇಟ್ ಮಾಡ್ತಾ ಇದ್ದೀವಿ. ಆ್ಯಂಡ್ ನಾನು ಈ ಸಿನಿಮಾನ ನನ್ನ ತಂದೆ ತಾಯಿಗೆ ತುಂಬ ಇಷ್ಟಪಟ್ಟು ಡೆಡಿಕೇಟ್ ಮಾಡ್ತಾ ಇದ್ದೀನಿ. ಅದು ಮೊದಲನೇ ಸಿನಿಮಾದಲ್ಲೇ ಈ ಪ್ರಯತ್ನ ನಡೀತಿರೋದು ನಂಗೆ ತುಂಬ ಖುಷಿ ಆಗ್ತಾ ಇದೆ. ನೀವೆಲ್ಲರೂ ಚಿತ್ರಮಂದಿರಕ್ಕೆ ಬನ್ನಿ, ನೀವು ನಿರಾಶೆ ಅಂತೂ ಆಗಲ್ಲ, ತುಂಬ ಖುಷಿ ಪಟ್ಕೊಂಡೇ ನೀವು ಆಚೆ ಬರ್ತೀರಾ, ಕಣ್ಣಲ್ಲಂತೂ ನೀರಿಟ್ಕೊಂಡೇ ಆಚೆ ಬರ್ತೀರಾ. Thank you.
Team ನನಗೆ ಧೈರ್ಯವಾಗಿ ಬೆನ್ನೆಲುಬಾಗಿ ನಿಂತರು. ಪ್ರತಿಯೊಬ್ಬರು ನಮ್ಮ ಸ್ವಾಮೀಜಿಗಳಿಂದ ಹಿಡ್ಕೊಂಡು ಪ್ರತಿಯೊಬ್ಬರು ತುಂಬ ಬೆನ್ನೆಲುಬಾಗಿ ನಿಂತರು. ಹಾಗಾಗಿ ಇವತ್ತು ಧೈರ್ಯಂ ಸರ್ವತ್ರ ಸಾಧನಂ ಈ ರೀತಿ ಮೂಡ್ ಬಂದಿದೆ. ನನ್ನ ಫ್ಯಾಮಿಲಿ ಎಲ್ಲರೂ ಪ್ರತಿಯೊಬ್ಬರಿಂದಲೂ ಇವತ್ತು ಈ ಸಿನಿಮಾ ಆಗಿದೆ. ತುಂಬ ಒಂದು ಸೂಕ್ಷ್ಮ ವಿಚಾರನ ಇಟ್ಕೊಂಡು ನಾನು ಈ ವಿಷಯ ಹೇಳೋದಕ್ಕೆ ಬರ್ತಾ ಇದ್ದೀನಿ. ನಾನು ಕತೆ ಅಥವಾ ಚಿತ್ರಕಥೆ ಅಥವಾ ಚಿತ್ರದ ಬಗ್ಗೆ ಹೆಚ್ಚೇನು ಹೇಳಲ್ಲ, ಯಾಕಂದ್ರೆ ಅದನ್ನ ನಾನು ವರ್ಣಿಸಿದ್ರೆ ಅದ್ರ ವ್ಯಾಲ್ಯೂ ಕಡಿಮೆ ಆಗುತ್ತೆ. ಯಾಕಂದ್ರೆ ಒಬ್ಬ ಕವಿ ತನ್ನ ಕವಿತೆ ಬಗ್ಗೆ ಹೇಳ್ಕೋಬಾರ್ದು, ಅವ್ರವ್ರ ಪಾಯಿಂಟ್ ಆಫ್ ವ್ಯೂ, ಅವ್ರವ್ರ ಪರ್ಸೆಪ್ಷನ್ ಬಿಟ್ಬಿಡ್ಬೇಕು. ಸೊ ಹಾಗಾಗಿ ನಾನು ಮಾಡಿದ್ದೀನಿ, ಅದು ನಿಮ್ಗೆ ಏನ್ ಅನ್ಸುತ್ತೆ ಅದೇ ಮಾತಾಡ್ಬೇಕು, ಅದೇ ನೋಡ್ಬೇಕು ನೀವು. ಸೊ ಹಾಗಾಗಿ ದಯವಿಟ್ಟು ನಿಮ್ಮೆಲ್ಲರ ಬೆಂಬಲ ಇರಲಿ. ಫೆಬ್ರವರಿ 23 ಸಿನಿಮಾ ಬಿಡುಗಡೆ ಆಗ್ತಾ ಇದೆ. ನಿಮ್ಮೆಲ್ಲರೂ ನಮ್ಗೆ ಹಾರೈಸಿ ಆಶೀರ್ವದಿಸ್ಬೇಕು. Thank you.